Hi hello friends, welcome back to Roopa G S Gowda channel. Yes, ಏನು ಬೆಳ್ ಬೆಳಗ್ಗೆ Gold ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ, ಎಸ್ ಇದು Gold ಶಾಪ್ಗೆ ಹೋಗಿದ್ವಿ. ನೂರು ರೂಪಾಯಿ ಕಡಿಮೆ ಹದಿಮೂರು ಸಾವಿರ ರೂಪಾಯಿ ಒಂದು ಗ್ರಾಮು, ಅಂದರೆ ಆಲ್ಮೋಸ್ಟು ಟೆನ್ ಗ್ರಾಮ್ಗೆ ಲಕ್ಷ ದಾಟುತ್ತೆ. ಸುಮ್ಮನೆ ಜಸ್ಟ್ ನೋಡೋಣ ಅಂತ ಹೋದ್ವಿ, ಒಂದು ಓಲೆ ತೊಗೊಳ್ಳೋಣ ಅಂತ ಹೋಗಿದ್ದೆ. ಬಟ್ ತುಂಬ ರೇಟ್ ಜಾಸ್ತಿ ಇದೆ ಅಪ್ಪ, ನೋಡಿ ತಲೆ ಸುತ್ತೋಯ್ತು. ಬಟ್
ಇದು ಆಮೇಲೆ
ಬಿಡು ನೋಡು
ಇದು ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಇದೀಗ ಹಾಕೊಂಡಿರೋದು
ಚಿಕ್ಕದ್ ಮಾಡಿಸ್ಕೊ, ಸರೋಗುತ್ತೆ.
ಬರಲ್ಲ.
ಎಲ್ಲ ಹೆಂಗೈತೆ ಡಿಸೈನ್?
ಇದು
ನನಗೆ ಯಾವ ಡಿಸೈನ್ ಮಾಡಿಸ್ಕೊಳ್ಳಿ ಅದೇ.
ಏನು ಏನಕ್ಕ
ಒಂದ್ ಹಾಕ್ ನೋಡ್ರಕ್ಕ, ಇದನ್ನ ಹೆಂಗ್ ಕಾಣುತ್ತೆ ಅಂತ.
ಹಿಡ್ಕೊ.
ಒಂದು ನೆಕ್ಲೆಸ್ ನೋಡಿದ್ವಿ, ತುಂಬ ಚೆನ್ನಾಗಿದೆ. ಅದು ಟೆನ್ ಗ್ರಾಮ್ ಇಲ್ಲ, ನೈನ್ ಆ್ಯಂಡ್ ಹಾಫ್ ಗ್ರಾಮ್ ಅಂತೆ. ತುಂಬ ಚೆನ್ನಾಗಿತ್ತು, ಲೈಟ್ ವೆಯ್ಟು, ಆಮೇಲೆ ಹ್ಯಾಂಟಿಕ್ ಪೀಸು, ಟೆನ್ ಗ್ರಾಮು ಇಲ್ಲ, ಬಟ್ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ನೋಡೋಣ ನೆಕ್ಸ್ಟ್ ಟೈಮ್ ತಗೊಳ್ಳೋಣ ಅಂದ್ಬಿಟ್ಟು ಬಂದ್ವಿ. ದೃಷ್ಟಿಮಣಿ ಅಂತದು ಬ್ಲ್ಯಾಕ್ ಕಲರು ಚೆನ್ನಾಗಿತ್ತು. ಅದೇನು ಅಷ್ಟೊಂದು ಬೆಳ್ಳಿನೂ ಇರಲಿಲ್ಲ, ಬಟ್ ಜಸ್ಟ್ ದಾರದಲ್ಲಿ ಒಂದೊಂದೆರಡು ಗೆಜ್ಜೆ ಕೊಟ್ಟಿದ್ದಾರೆ ಅಷ್ಟೇ. ಅದಕ್ಕೆ ತೌಸಂಡ್ ಏನೋ ಹೇಳಿದ್ರು, ಬಟ್ ಕಾಸ್ಟ್ಲಿನೇ ಅದು, ಅಷ್ಟೇನು ವರ್ತ್ ಇರಲಿಲ್ಲ ಅದು. ಜಸ್ಟ್ ನೆಕ್ಸ್ಟ್ ಟೈಮ್ ನೋಡೋಣ ಅಂತ ನೋಡ್ಕೊಂಡು ಬಂದ್ವಿ. ಚೆನ್ನಾಗಿ ಕಾಣಿಸ್ತಿತ್ತು, ಆದರೆ ಅದೇನು ಅಷ್ಟು ಬೆಳ್ಳಿನೂ ಇಲ್ಲ, ಜಸ್ಟ್ ದಾರ ಅದು, ಬಟ್ ಚೆನ್ನಾಗಿತ್ತು ನೋಡೋಕ್ಕೆ. ನೋಡೋಣ ನೆಕ್ಸ್ಟ್ ಟೈಮ್ ಆದರೆ ತಗೊಳ್ಳೋಣ. ಮುಗಿಸ್ಕೊಂಡು ಅಲ್ಲೇ ಫೋರಮ್ ಮಾಲ್ಗೆ ಹೋಗೋಣ ಅಂತ ಸುಮ್ಮನೆ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಎಕ್ಸಿಬಿಷನ್ ಥರ ಹಾಕಿದ್ರು, ಬಟ್ ಚೆನ್ನಾಗಿದೆ ಐಟಮ್ಸ್ ಎಲ್ಲನೂ, ಒಂಥರ ನ್ಯೂ ವೆರೈಟೀಸ್ ಥರ ಇತ್ತು. ಬಟ್ ತುಂಬ ಕಾಸ್ಟ್ಲಿ ಇತ್ತು, ಬಟ್ ಜಸ್ಟ್ ನೋಡಿಕೊಂಡು ಸುಮ್ಮನೆ ಬಂದ್ವಿ. ಬಟ್ ಕಲರ್ ಕಲರ್ ಒಂಥರ ಡಿಫ್ರೆಂಟಾಗಿತ್ತು ಎಕ್ಸಿಬಿಷನ್ ಥರ.
ಎಲ್ಲ ಎಲ್ಲ ಹಿಂಗೆ ಹಿಂಗೆ ಎತ್ತಿ ಎತ್ತಿ
ಈ ತಗೋತೀಯಾ?
ಅಮ್ಮ ಎಲ್ಲ ಹಿಂಗ ಮಾಡ್ಬೇಕು ನೋಡಿ, ಈ ತರ ತಗೋ, ಎರಡು ಹಿಂಗೆ
ಹ್ಮ್
Thirty rupees.
ತಗೊಳ್ರಿ ಇಬ್ರು ಒಂದೊಂದು.
ಮ್ಯಾಚಿಂಗ್ ಮ್ಯಾಚಿಂಗ್
ತಗೊಳೈತ ನೀನೊಂದು.
ತಗೋ,
ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್
ಅವಳ ಸೈಜ್ ಆಯ್ತಾ ನೋಡ.
ಈ ಕಲರ್ ಬೇಕಾ ನಿನ್ಗೆ?
ತಗೊಳ್ರಿ ಇಬ್ರು.
ಚೆನ್ನಾಗೈತೆ.
ಬೇಡ ಬಿಡ, ಕಲರ್ ಕಲರ್ ಚೆನ್ನಾಗೈತೆ.
ಇದು ಚಿಕ್ಕದಾಗೈತೆ ಅಂತ ಸೈಜ್ ಚಿಕ್ಕದಾಗೈತೆ.
ಒನ್ ಫಿಫ್ಟಿ
ಬೇಡ ಬಿಡ, ಕಲರ್ಫುಲ್ ತಗೊಳ್ಳಿ.
ನೀ ಯಾವಾಗ್ಲೂ ಪಿಂಕೆ ದಿಶೆ.
ಬ್ಯಾಂಗಲ್.
ಇಲ್ಲವೇ ನೋಡು.
Thousand one fifty.
Same price.
ಹ್ಮ್
ಹೋಗೋದು ಇಲ್ಲಿ.
ಹಿಂಗೆ ಹಿಂಗೆ
ಹಿಂಗಲ್ಲ.
ಸುಮ್ನೆ ಟೈಮ್ ಪಾಸ್. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you for all watching. Thank you. ಹೀಗೆ ಸಪೋರ್ಟ್ ಮಾಡಿ. Thank you.